ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT Solution YouTube Kannada channel. ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು SATS Karnataka ತಂತ್ರಾಂಶದಲ್ಲಿ ಮಕ್ಕಳ ಪೋಷಕರ ಒಂದು ಹೆಸರನ್ನು ಅಪ್ಡೇಟ್ ಮಾಡೋದಕ್ಕೆ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು, ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ನಾವು ಈ ಅವಕಾಶವನ್ನು ಯಾವ ರೀತಿ ಬಳಸ್ಕೋಬೇಕು ಅಂದರೆ ಮಕ್ಕಳ ಮಾಹಿತಿನ ಯಾವ ರೀತಿ ಅಪ್ಡೇಟ್ ಮಾಡಬೇಕು, ಅಪ್ಡೇಟ್ ಮಾಡೋದಕ್ಕಿಂತ ಮುಂಚೆ ನಾವೇನೆಲ್ಲ ತಿಳ್ಕೊಂಡಿರಬೇಕು ಎನ್ನೋ ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ SATSಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ SATS SAT Solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಓಕೆ ನೋಡಿ, ಮೊದಲನೇದಾಗಿ ಅಪ್ಡೇಟ್ ಮಾಡುವ ಮೊದಲು ನೀವೇನು ಮಾಡಬೇಕಪ್ಪ ಅಂದರೆ ಆ ಮಕ್ಕಳ ಅಂದರೆ ಈ ಅಟ್ ಪ್ರೆಸೆಂಟ್ ನಿಮ್ಮ ಶಾಲೆಯಲ್ಲಿ ಇದ್ದಾರಲ್ವ, ಆ ಸ್ಟೂಡೆಂಟ್ ಚೆಕ್ ಲಿಸ್ಟನ್ನು ಡೌನ್ಲೋಡ್ ಮಾಡ್ಕೋಬೇಕು. ಸ್ಟೂಡೆಂಟ್ ಚೆಕ್ ಲಿಸ್ಟನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿರುವ ಮಾಹಿತಿಯನ್ನು ನಿಮ್ಮ ಶಾಲಾ ದಾಖಲಾತಿ A1 register ಅಂತ ಏನು ಕರಿತೀವಿ ಅದರ ಜೊತೆ ತಾಳೆ ನೋಡಬೇಕು. ತಾಳೆ ಅಂದರೆ ಪರಿಶೀಲನೆ ಮಾಡ್ಕೊಳ್ಬೇಕು. ಇದರಲ್ಲಿ SATS check ಲಿಸ್ಟಿಗೂ ನಿಮ್ಮ ಶಾಲಾ ದಾಖಲಾತಿಗೂ ಹೆಸರನ್ನು, ತಂದೆ ತಾಯಿ ಹೆಸರು, ಮಗುವಿನ ಹೆಸರು, ಡೇಟ್ ಆಫ್ ಬರ್ತು ಮತ್ತು ಕ್ಯಾಟಗರಿ ಇಷ್ಟನ್ನು ನೀವು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ನೀವೇನಾದರೂ corrections ಇದ್ದರೆ ಆ ಚೆಕ್ ಲಿಸ್ಟಲ್ಲಿ ರೌಂಡ್ ಮಾಡ್ಕೋಬೇಕು. ಓಕೆನಾ? ಅದನ್ನು ನೀವು ಇಲ್ಲಿ ಅಪ್ಡೇಟ್ ಮಾಡಬೇಕು. ಮೊದಲು ನಾವು ಚೆಕ್ ಲಿಸ್ಟ್ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ನೋಡೋದಾದರೆ, ನೀವು SATS school ಲಾಗಿನ್ಗೆ ಲಾಗಿನ್ ಆದ ನಂತರ ಇಲ್ಲಿ ರಿಪೋರ್ಟ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಆ ರಿಪೋರ್ಟಿಗೆ ಬನ್ನಿ. ಅದರಲ್ಲಿ ಸ್ಟೂಡೆಂಟ್ ರಿಪೋರ್ಟ್ ಅಂತ ಒಂದು ಆಪ್ಷನ್ಸ್ ಇರುತ್ತೆ, ಅಲ್ಲಿಗೆ ಬನ್ನಿ. ನೆಕ್ಸ್ಟ್ ಅದರಲ್ಲಿ ಸ್ಟೂಡೆಂಟ್ ಚೆಕ್ ಲಿಸ್ಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿಗೆ ಬನ್ನಿ. ಅಲ್ಲಿಗೆ ಬಂದ ಮೇಲೆ ನೀವು ಸ್ಟೂಡೆಂಟ್ ಚೆಕ್ ಲಿಸ್ಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಸ್ಟೂಡೆಂಟ್ ಚೆಕ್ ಲಿಸ್ಟ್ ಇಲ್ಲಿ ಬರುತ್ತಲ್ವ, ಇಲ್ಲಿ ಎಲ್ಲ ಮಾಹಿತಿ ಚೆಕ್ ಮಾಡ್ಕೊಂಡು ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಸ್ಟೂಡೆಂಟ್ ಚೆಕ್ ಲಿಸ್ಟು ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಈ ರೀತಿಯ ಒಂದು ಸ್ಟೂಡೆಂಟ್ ಚೆಕ್ ಲಿಸ್ಟು ಓಪನ್ ಆಗುತ್ತೆ. ಓಕೆ, ನೀವೇನು ಮಾಡಿ ಅಂದರೆ ಇಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಶಾಲಾ ದಾಖಲಾತಿಯೊಂದಿಗೆ ನೀವು ತಾಳೆ ನೋಡ್ಕೊಳ್ಳಿ, ಪರಿಶೀಲನೆ ಮಾಡಿ. student name, father name ಮತ್ತು mother name, ಅವರ ಕ್ಯಾಟಗರಿ, ಇದೆಲ್ಲ ಒಂದು ಮಾಹಿತಿಯನ್ನು ನೀವು ನಿಮ್ಮ ಶಾಲಾ ದಾಖಲಾತಿಯೊಂದಿಗೆ ಪರಿಶೀಲನೆ ಮಾಡಿಕೊಳ್ಳಿ. ಸೊ ಶಾಲಾ ದಾಖಲಾತಿನಲ್ಲಿ ಯಾವ ರೀತಿ ಇದೆಯೋ ಮಗುವಿನ ಹೆಸರು, ತಂದೆ ತಾಯಿ ಹೆಸರು ಮತ್ತು ಜನ್ಮ ದಿನಾಂಕ SATSಲ್ಲೂ ಅದೇ ರೀತಿ ಇರಬೇಕು. ಒಂದು ವೇಳೆ SATSಲ್ಲಿ ತಪ್ಪಿದರೆ ನಾವೀಗ ಅದನ್ನು ಅಪ್ಡೇಟ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಮುಂಚೆ ಎಲ್ಲ ಮಗುವಿನ ಹೆಸರು, ತಂದೆ ತಾಯಿ ಹೆಸರು ಒಂದ್ಸರಿ ಸೇವ್ ಮಾಡಿದ ಮೇಲೆ ಅದು ಮತ್ತೆ ಅಪ್ಡೇಟ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಆದರೆ ಈಗ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದು ಯಾವ ರೀತಿ ಅಂತ, ಯಾವ ರೀತಿ ಅಪ್ಡೇಟ್ ಮಾಡಬೇಕು ಅಂತ ಈಗ ನಾನು ನಿಮಗೆ ತೋರಿಸ್ತೇನೆ. ಸೊ ಬ್ಯಾಕ್ ಬನ್ನಿ.
ಬ್ಯಾಕ್ ಬರ್ತೇನೆ. ಈಗ ಯಾವ ರೀತಿ ಅಂದರೆ, ಈಗ student management class 1 to 10 ಆಪ್ಷನ್ಗೆ ಹೋಗ್ತೇನೆ. ಅದರಲ್ಲಿ ಅಡ್ಮಿಷನ್ ಡೀಟೇಲ್ಸ್ಗೆ ಬರ್ತೇನೆ. ಅದರ ನೆಕ್ಸ್ಟ್ ಅದರಲ್ಲಿ ಅಪ್ಡೇಟ್ ಸ್ಟೂಡೆಂಟ್ ಡೀಟೇಲ್ಸ್ ಆಪ್ಷನ್ಗೆ ಬರ್ತೇನೆ. ಅಲ್ಲಿಗೆ ಬಂದಾಗ ಸರ್ಚ್ ಸ್ಟೂಡೆಂಟ್ ಫಾರ್ ಅಪ್ಡೇಟ್ ಅಂತ ಕೇಳುತ್ತೆ. ಇಲ್ಲಿ ನಾವೇನು ಸೆಲೆಕ್ಟ್ ಮಾಡಬೇಕು, ನೀವು ಯಾವ ತರಗತಿಯ ಯಾವ ಮಗುವಿನ ಮಾಹಿತಿ ಅಪ್ಡೇಟ್ ಮಾಡಬೇಕು ಆ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಯಾವ ಸ್ಟ್ಯಾಂಡರ್ಡ್ ಓಪನ್ ಮಾಡಿರ್ತೀರಲ್ವ ಆ ಸ್ಟ್ಯಾಂಡರ್ಡು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಹಾಗೆ ಸ್ಕ್ರಾಲ್ ಮಾಡ್ತಾ ಬಂದ್ರಿ. ನೆಕ್ಸ್ಟ್ ಇಲ್ಲಿ ಯಾವ ಮಗುವಿನ ಮಾಹಿತಿ ನೀವು ಅಪ್ಡೇಟ್ ಮಾಡಬೇಕು ಆ ಮಗುವಿನ ಎನ್ರೋಲ್ಮೆಂಟ್ ನಂಬರ್ ಬ್ಲೂ ಕಲರ್ ಕಾಣುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋ ರೀತಿ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಏನಂತ ಅಂದರೆ, edit should only be made if the data was entered incorrectly in the SATS application. ಅಂದರೆ ಅರ್ಥ ನೋಡಿ, ನೀವು ಎಡಿಟ್ ಯಾವ ಬೇಕೋ ಆವಾಗ ಬಿಟ್ಟಿದ್ದಾರೆ ಅಂತ ಹೆಂಗೆ ಬೇಕೋ ಹಂಗೆ ಎಡಿಟ್ ಮಾಡ್ಕೊಳೋಗೆ ಇಲ್ಲ. ಯಾವಾಗ ಮಾಡಬೇಕಪ್ಪ ಅಂದರೆ, ಮಗುವಿನ ಮಾಹಿತಿ SATS ತಪ್ಪಿದ್ರೆ ಮಾತ್ರ, SATS ತಪ್ಪಿದ್ರೆ ಮಾತ್ರ ಎಡಿಟ್ ಮಾಡ್ಕೋಬೇಕು. ಸುಮ್ಮನೆ ನಮಗೆ ಬೇಕಾದ ಹಾಗೆ ನಮಗೆ ಫೇವರ್ ಆಗೋ ಹಾಗೆ ನಾವಿಲ್ಲಿ ಎಡಿಟ್ ಮಾಡ್ಕೊಳೋ ಹಾಗಿಲ್ಲ. ಸೊ ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಮೇಲೆ ಕ್ಲಿಕ್ ಮಾಡಿ ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಹಾಗೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಇಲ್ಲಿ ನೋಡ್ಬೋದು ಸ್ಟೂಡೆಂಟ್ ಡೀಟೇಲ್ಸ್ ಅಂತ ಇದೆ. ಇಲ್ಲಿ ಫ್ರೀಸ್ ಆಗಿತ್ತು ಮುಂಚೆ ಆಪ್ಷನ್ನು, ಇಲ್ಲಿ ಮಗುವಿನ ಹೆಸರು ಅನ್ಫ್ರೀಸ್ ಆಗಿದೆ. ನೀವೇನು ಅಪ್ಡೇಟ್ ಮಾಡಬೇಕು ಅಲ್ಲಿ ಕ್ಲಿಕ್ ಮಾಡಿದರೆ ಕೀಬೋರ್ಡ್ ಎನೇಬಲ್ ಆಗುತ್ತೆ. ನೀವು ಆ ಮಗುವಿನ ಮಾಹಿತಿನ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿ ಆದಮೇಲೆ ಹೀಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಮಾಹಿತಿನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇನ್ನೇನಾದರೂ ಅಪ್ಡೇಟ್ ಮಾಡ್ಕೊಳಗಿದ್ರೆ ಡೇಟ್ ಆಫ್ ಬರ್ತು, ಕ್ಯಾಟಗರಿ ಎಲ್ಲ ಸರಿ ಆದಮೇಲೆ ಇಲ್ಲಿ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದರೆ do you want to update ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದರೆ ಆ ಮಗುವಿನ ಹೆಸರು ಅಪ್ಡೇಟ್ ಆಗುತ್ತೆ. ಓಕೆನಾ? ಇಲ್ಲಿ ಆಧಾರ್ ಹಿಂದೆಲ್ಲ ಆಧಾರ್ 100% ಏನು ವೆರಿಫೈಡ್ ಆಗಿದ್ದರೆ ಅಂಥ ಮಕ್ಕಳ ಮಾಹಿತಿ ಅಪ್ಡೇಟ್ ಆಗ್ತಾ ಇರಲಿಲ್ಲ. ಈಗ ಅಂಥ ಮಕ್ಕಳ ಹೆಸರು ಕೂಡ ಇಲ್ಲಿ ಮಗುವಿನ ಮಾಹಿತಿ ಅಪ್ಡೇಟ್ ಆಗುತ್ತೆ. ಓಕೆನಾ? ಸೊ ಈಗ ಮಕ್ಕಳ ಮಾಹಿತಿ ಅಪ್ಡೇಟ್ ಯಾವ ರೀತಿ ಮಾಡೋದು ಅಂತ ಆಯಿತು. ಆದರೆ ಇಲ್ಲಿ ನೋಡ್ಬೋದು, updation of student personal detail successfully ಅಂತ ಬಂತು. ಇಲ್ಲಿ ತಂದೆ ತಾಯಿ ಹೆಸರು ನೋಡಿದರೆ ಫ್ರೀಸ್ ಆಗಿದೆ. ಹಾಗಾದರೆ ತಂದೆ ತಾಯಿ ಹೆಸರನ್ನು ಯಾವ ರೀತಿ ಅಪ್ಡೇಟ್ ಮಾಡಬೇಕಪ್ಪ ಅಂದರೆ, ಸೊ ನಾನೀಗ ಬ್ಯಾಕ್ ಬರ್ತೇನೆ. ಅಗೇನ್ ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಕ್ಲಾಸ್ 1 to 10ಗೆ ಬರ್ತೇನೆ. ಅಲ್ಲಿ ಅಡ್ಮಿಷನ್ ಡೀಟೇಲ್ಸ್ಗೆ ಬರ್ತೇನೆ.
ಇಲ್ಲಿ ಅಪ್ಡೇಟ್ ಸ್ಟೂಡೆಂಟ್ ಡೀಟೇಲ್ಸ್ಗೆ ಬರ್ತೇನೆ. ಹೀಗೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಸರ್ಚ್ ಸ್ಟೂಡೆಂಟ್ ಫಾರ್ ಅಪ್ಡೇಷನ್ ಅಂತ ಇದೆಯಲ್ಲ, ಇಲ್ಲಿ ಒಂದು ಆಪ್ಷನ್ ಕಾಣುತ್ತೆ ಬ್ಲೂ ಕಲರಲ್ಲಿ, "Click here to update student parents detail" ಅಂತ ಇದೆ. ನಾವಿಲ್ಲಿ ಪೇರೆಂಟ್ ಡೀಟೇಲನ್ನು ಅಪ್ಡೇಟ್ ಮಾಡ್ಬೋದು. ಹಿಂಗಂತ ಇಲ್ಲಿ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಏನು ಕೇಳುತ್ತಪ್ಪ ಅಂದರೆ, ಯಾವುದಾದ್ರೂ ಒಂದು ಅಪ್ಡೇಟ್ ಮಾಡಬೇಕಾದ್ರೆ ಯಾವ ಮಗುವಿನ ತಂದೆ ತಾಯಿ ಹೆಸರನ್ನು ಅಪ್ಡೇಟ್ ಮಾಡಬೇಕು, ಆ ಮಗುವಿನ SATS number ಹಾಕಿ ಸರ್ಚ್ ಕೊಡಿ. ಇಲ್ಲಿ ನೋಡಿ, SATS number ಹಾಕಿ ಸರ್ಚ್ ಕೊಡಿ, ಆ ಮಗುವಿನ ಡೀಟೇಲ್ಸ್ ಬರುತ್ತೆ. ಆ ಡೀಟೇಲ್ಸ್ ಎಲ್ಲ ಒಂದ್ಸರಿ ಚೆಕ್ ಮಾಡಿಕೊಂಡು ನೀವೇನು ಮಾಡಿ ಅಪ್ಡೇಟ್ ಮಾಡಿದರೆ ಮಗುವಿನ ತಂದೆ ತಾಯಿ ಹೆಸರು ಕೂಡ ಇಲ್ಲಿ ಅಪ್ಡೇಟ್ ಆಯಿತು. ಓಕೆನಾ? ಸೊ ಈ ರೀತಿ ನೀವು ಮಗುವಿನ ಹೆಸರು ಹಾಗೂ ತಂದೆ ತಾಯಿ ಹೆಸರನ್ನು ನೀವು ಅಪ್ಡೇಟ್ ಮಾಡ್ಕೋಬೋದು ಸುಲಭವಾಗಿ. ಓಕೆನಾ? ನೆನ್ಪಿಟ್ಕೊಳ್ಳಿ, ಈ ಅಪ್ಡೇಟ್ ಮಾಡಬೇಕಾದ್ರೆ ನೀವೇನು ಗಮನದಲ್ಲಿಟ್ಕೋಬೇಕು, ಶಾಲಾ ದಾಖಲಾತಿ ಪ್ರಕಾರನೇ ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ. ಓಕೆನಾ? ನೀವಿಲ್ಲಿ ಸುಮಾರಷ್ಟು ಕ್ವಶನ್ಸ್ ಅರೈಸ್ ಆಗ್ತದೆ. ಏನು ಅರೈಸು? ಕ್ವಶನ್ ನಂಬರ್ 1, ಇಲ್ಲಿ ಮಗುವಿನ ಮಾಹಿತಿ ಶಾಲಾ ದಾಖಲಾತಿನಲ್ಲೇ ತಪ್ಪಿದೆ, SATS ಅಲ್ಲಿ ಕರೆಕ್ಟಾಗಿದೆ, ಆಗ ಏನು ಮಾಡ್ಬೋದು ಅಂತ ನೀವು ಕೇಳ್ಬೋದು. ಸೊ ಈ ರೀತಿ ಇದ್ದರೆ ನೀವು SATS ಅಲ್ಲಿ ಏನು ಅಪ್ಡೇಟ್ ಮಾಡೋದಕ್ಕೆ ಹೋಗಬೇಡಿ. ಶಾಲಾ ದಾಖಲಾತಿಯನ್ನೇ ನೀವು ನಿಯಮಾನುಸಾರ ಅದಕ್ಕೆ ಏನು ಪ್ರೊಸೀಜರ್ ಇದೆಯಾ ಅದನ್ನು ಫಾಲೋ ಅಪ್ ಮಾಡ್ಕೊಂಡು ನೀವು ಅಲ್ಲಿ ತಿದ್ದುಪಡಿ ಮಾಡ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ನಂಬರ್ 2 ಬರ್ಬೋದು. ನಿಮಗೆ ಏನು ಬರುತ್ತೆ ಅಂದರೆ, ಮಗುವಿನ ಮಾಹಿತಿ ಆಧಾರಲ್ಲಿ ಒಂಥರ ಇದೆ, SATS ಅಲ್ಲಿ ಒಂಥರ ಇದೆ. ಸೊ ನಾವು ಯಾವ ರೀತಿ ಮತ್ತು ಶಾಲಾ ದಾಖಲಾತಿನಲ್ಲೇ ಒಂಥರ ಇದೆ. ಶಾಲಾ ದಾಖಲಾತಿ, SATS, Aadhaar ಮೂರಲ್ಲಿ ಮೂರು ಥರ ಹೆಸರಿದೆ. ಯಾವುದನ್ನು ನಾವು ಕನ್ಸಿಡರ್ ಮಾಡಬೇಕು, ಯಾವುದನ್ನು ಅಪ್ಡೇಟ್ ಮಾಡಬೇಕು ಅನ್ನೋದಾದರೆ, ಈ ಥರ ಕೇಸಲ್ಲಿ ನೀವು ಮೊದಲು ಪೋಷಕರನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಪೋಷಕರನ್ನು ಸಂಪರ್ಕ ಮಾಡಿ ಅವರಿಗೆ ಮನವರಿಕೆ ಮಾಡಬೇಕು. ಶಾಲಾ ದಾಖಲಾತಿಯಲ್ಲಿ ಮಗು ಹೆಸರಿದೆ, ಸ್ಯಾಟ್ಸಲ್ಲಿ ಈ ರೀತಿ ಇದೆ, ಆಧಾರಲ್ಲಿ ಈ ರೀತಿ ಇದೆ, ಈ ಮೂರಲ್ಲಿ ಸರಿಯಾದ ಮಗು ಹೆಸರು ಯಾವುದು ಅಂತ ಅವ್ರನ್ನ ಕೇಳಬೇಕು. ಅವರು ಯಾವುದರಲ್ಲಿ ಸರಿ ಇದೆಯೋ ಅದೇ ಥರ ಇನ್ನು ಉಳಿದ ಎರಡರಲ್ಲಿ ನಾವು ಅಪ್ಡೇಟನ್ನು ಮಾಡ್ಕೋಬೇಕಾಗುತ್ತೆ. ಸರಿನಾ? ಸೊ ನೆಕ್ಸ್ಟ್ ಹೀಗೆ ನೀವು ಮಕ್ಕಳ ಮಾಹಿತಿನ ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching. ಧನ್ಯವಾದಗಳು.